ಎಲ್ರಿಗೂ ನಮಸ್ಕಾರ. ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪತ್ರಕರ್ತರ ಜಿಲ್ಲಾ ಸಮ್ಮೇಳನವನ್ನು ಅಫ್ಜಲ್ಪುರ್ ತಾಲೂಕಿನ ಅಫ್ಜಲ್ಪುರ್ ಪಟ್ಟಣದ ಮಳೇಂದ್ರ ಶಿವಾಚಾರ್ಯರ ಒಂದು ಕಲ್ಯಾಣ ಮಂಟಪದಲ್ಲಿ ಇದೇ ಸೆಪ್ಟೆಂಬರ್ 16ರಂದು ಬೆಳಗ್ಗೆ 10 ಗಂಟೆಗೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಹೇಳಿದ ಹಾಗೆ ಮಹಾನ್ ವ್ಯಕ್ತಿಗಳು, ಈ ಭಾರತ ದೇಶ ಕಂಡಂಥ ಮಹಾನ್ ವ್ಯಕ್ತಿಗಳಲ್ಲಿ ಒಬ್ಬರಾದಂಥ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಸಂತೋಷ್ ಹೆಗಡೆ ಸಾಹೇಬರು ಬರ್ತಾ ಇದ್ದಾರೆ. ಹಾಗೂ ನಟ ಚೇತನ್ ಅವರು, ಅದೇ ರೀತಿಯಾಗಿ ನಮ್ಮ ನಿಕೇತ್ ರಾಜ್ ಮೌರ್ಯ ಅವರು ಹಾಗೂ ಖ್ಯಾತ ನಿರೂಪಕಿ TV ಮಾಧ್ಯಮಗಳಲ್ಲೇ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥ ರಾಧಾ ಹಿರೇಗೌಡರವರು ಸೇರಿದಂತೆ ಹವಾ ಮಲ್ಲಿನಾಥ್ ಶ್ರೀಗಳು ಹಾಗೂ ಮುರುಘರಾಜೇಂದ್ರ ಶ್ರೀಗಳು ಬರ್ತಾ ಇದ್ದಾರೆ. ಹಾಗೂ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯವನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಇರಲಿದೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಹೇಳೋದಾದ್ರೆ, ಈ ಒಂದು ಸಮಾಜದಲ್ಲಿ ಒಂದು ಬೇರೆ ರೀತಿಯಲ್ಲಿ ಗುರುತಿಸ್ಕೊಂಡಂತ ಒಂದು ಅವರನ್ನ ಜನ ಒಂದು ಹಂತದ ಜನ ಬೇರೆ ರೀತಿಯಲ್ಲಿ ನೋಡುವಂತ ಜನರನ್ನ ನಾವು ಇವತ್ತು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಕರೆಸ್ತಾ ಇದ್ದೀವಿ. ಏನಂದ್ರೆ, ಮಂಗಳಮುಖಿಯರು ಕೂಡ ಈ ಸಮಾಜದಲ್ಲಿ ಒಳ್ಳೆ ಕಾರ್ಯ ಮಾಡ್ತಾರೆ ಅನ್ನುವಂತ ಒಂದು ನಿಟ್ಟಿನಲ್ಲಿ ಇವತ್ತು ಜಮನಮ್ಮ ಜೋಗುತಿ ಅನ್ನುವಂತ ಒಬ್ಬ ಮಹಾನ್ ವ್ಯಕ್ತಿಗಳು ಮಂಗಳಮುಖಿಯರನ್ನ ಕೂಡ ಕರೆಸಿ ಇಲ್ಲಿ ನಾವು ಸನ್ಮಾನ ಮಾಡಿಸ್ತಾ ಇದ್ದೀವಿ. ಅವರನ್ನ ಯಾಕೆ ಕರೆಸಿ ನಾವು ಇಲ್ಲಿ ಸನ್ಮಾನ ಮಾಡಿಸ್ತೀವಿ ಅಂದ್ರೆ, ಅವರು ತಾವು ಭಿಕ್ಷಾಟನೆ ಮಾಡಿರ್ತಕ್ಕಂಥ ದುಡ್ಡನ್ನ ಎಲ್ಲವನ್ನ ಕಲೆಕ್ಟ್ ಮಾಡಿ ಒಂದು ವರ್ಷಕ್ಕೆ ಒಂದು 100 ಸಾಮೂಹಿಕ ಮದುವೆಗಳನ್ನ, ಬಡವರ ಮದುವೆಗಳನ್ನ ಮಾಡ್ತಾರೆ. ಸೊ ಇಂಥ ಒಂದು ಸಾಹಸ ಇಲ್ಲಿವರೆಗೂ ಒಂದು 100 ಮದುವೆಗಳನ್ನ ಮಾಡಿದ್ದಾರೆ. ಸೊ ಇಂಥ ಒಂದು ಸಾಹಸಮಯಿ ಕೆಲಸಗಳನ್ನ ಹಣ ಇದ್ದಂಥವ್ರು ಕೂಡ ಮಾಡಲು ಮುಂದೆ ಬರಲ್ಲ. ಇಂಥದ್ರಲ್ಲಿ ಮಂಗಳಮುಖಿಯರಾಗಿ ಇವತ್ತು ತಮ್ಮ ಭಿಕ್ಷಾಟನೆಗೆ ತಮ್ಮ ಜೀವನವನ್ನೇ ನಡ್ಸಕ್ಕಾಗಲ್ಲ ಅಂತ ಸಂದರ್ಭದಲ್ಲಿ ಕೂಡ ಅವರು ಇಂಥ ಒಂದು ಸಾಮಾಜಿಕ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಗಳು ಅವರ ಮುಡಿಗೇರಿವೆ. ಅಂಥವರನ್ನ ಕರೆಸಿ ಇವತ್ತು ನಾವು ಅವರಿಗೆ ಗೌರವಿಸ್ತಾ ಇದ್ದೇವೆ. ಅದಲ್ಲದೆ ಈ ಭಾಗದಲ್ಲಿ ಕೂಡ ಎಷ್ಟು ಮಂಗಳಮುಖಿಯರಿದ್ದಾರೋ ಅವರೆಲ್ಲರನ್ನ ನಾವು ಸಂಪರ್ಕ ಮಾಡಿ ಇವತ್ತು ಸುಮಾರು ಒಂದು 50 ಜನರಿಗಿಂತ ಹೆಚ್ಚಿನ ಮಂಗಳಮುಖಿಯರು ಕೂಡ ಈ ಭಾಗದಿಂದ ಬಂದು ನಮ್ಮ ಜಮನಮ್ಮ ಜೋಗಿತಿ ಅವರಿಗೆ welcome ಮಾಡ್ತಾ ಇದ್ದಾರೆ. ಸೊ ಅದಲ್ಲದೆ ಇನ್ನಿತರ ಈ ಭಾಗದಲ್ಲಿ ಬಹಳಷ್ಟು ಭೀಮಾ ತೀರ ಅಂದ್ರೆ ಒಂದು ಭಯಾನಕ ಅನ್ನುವಂಥ ದೃಷ್ಟಿಯಲ್ಲಿ ಕರ್ನಾಟಕದ ಜನತೆ ನೋಡ್ತಾ ಇತ್ತು. ಇಲ್ಲಿಯೂ ಕೂಡ ಇಂಥ ಒಳ್ಳೆ ಪತ್ರಕರ್ತರಿಂದ ಬದಲಾವಣೆ ಸಾಧ್ಯ ಅನ್ನುವಂಥದ್ದನ್ನ ನಾವು ಪ್ರಾಯೋಗಿಕವಾಗಿ ಇಲ್ಲಿ ಅಫ್ಜಲ್ಪುರದಲ್ಲಿ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿ ಉದ್ಯೋಗ ಸಮಸ್ಯೆ ಬಹಳಷ್ಟಿದೆ, ನಿರುದ್ಯೋಗ ಸಮಸ್ಯೆ ಇರೋದ್ರಿಂದ ನಾವು ಉದ್ಯೋಗ ಮೇಳವನ್ನು ಸುಮಾರು ಒಂದು 10 ಕಂಪನಿಗಳು, ಪ್ರತಿಷ್ಠಿತ ಕಂಪನಿಗಳನ್ನ ಜೊತೆಗೆ ಮಾತಾಡಿ ಸ್ಥಳದಲ್ಲೇ ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ನಾವು ಅವರಿಗೆ ಕಾಲ್ ಲೆಟರ್ ಅನ್ನ ಪ್ರೊವೈಡ್ ಮಾಡಿ ಅವತ್ತೇ ಕೂಡ ಅವರಿಗೆ ನೌಕರಿಯನ್ನ ಕೊಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮತ್ತು ಬಡವರಿಗಾಗಿ ಇನ್ನೂ 10 ಹಲವು ಕೆಲಸಗಳನ್ನ ಈ ಒಂದು ಪತ್ರಕರ್ತರ ಸಮ್ಮೇಳನದಲ್ಲಿ ಮಾಡ್ತಾ ಇದ್ದೇವೆ. ಪತ್ರಕರ್ತರು ಬರೀ ಬರವಣಿಗೆಯಲ್ಲಿ ಮಾಡ್ತಾರೆ, ಹೇಳ್ತಾರೆ ಮತ್ತು ಟಿವಿಯಲ್ಲಿ ಬರೀ ಹೇಳ್ತಾರೆ ಅನ್ನೋದಕ್ಕಿಂತ ನಾವು ಪ್ರಾಯೋಗಿಕವಾಗಿ ಏನಾದರೂ ಮಾಡ್ಬೋದು ಅನ್ನುವಂಥ ದೃಷ್ಟಿಯಿಂದ ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಮಸ್ತ ಜಿಲ್ಲೆಯ ಎಲ್ಲಾ ತಾಲೂಕಿನ ಪತ್ರಕರ್ತರು, ಸಾರ್ವಜನಿಕರು, ಹಿತೈಷಿಗಳು ಹಾಗೂ ಹೋರಾಟಗಾರರು ಸೇರಿದಂತೆ ಮಹಾನ್ ಬುದ್ಧಿಜೀವಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅನ್ನುವಂಥ ಒಂದು ಬಹು ನಿರೀಕ್ಷೆ ನಮ್ಮಲ್ಲಿದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಆ ಶುಭ ಹಾರೈಸ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ.